ಪೂರಿಗಾಲಿ ಹನಿ ನೀರಾವರಿ ಯೋಜನೆ ಬಿಜಿಪುರ ಹೋಬಳಿಯ ನೆಲದಲ್ಲಿ ಹಸಿರು ಮೂಡಿಸುವುದಷ್ಟೇ ಅಲ್ಲದೆ ರೈತರ ಬದುಕಿನಲ್ಲಿ ಸಹ ಹಸಿರು ಮೂಡಿಸುವ ಮಹತ್ತರ ಯೋಜನೆ ಇದಾಗಿದೆ ಎಂದು ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಹೇಳಿದರು. ಮಳವಳ್ಳಿ ತಾಲೂಕಿನ ಬಾಚನಹಳ್ಳಿ ಚೊಟ್ಟನಹಳ್ಳಿಯಲ್ಲಿರುವ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಆಯೋಜಿಸಿದ್ದ ಪೂರಿಗಾಲಿ ಹನಿ ನೀರಾವರಿ ಯೋಜನೆಯ ಫಲಾನುಭವಿಗಳ ಜೊತೆ ಯೋಜನೆಯ ಉದ್ದೇಶ ಮತ್ತು ಆಧುನಿಕ ಕೃಷಿ ಪದ್ಧತಿಯ ಬಗ್ಗೆ ಚರ್ಚೆ ಹಾಗೂ ಫಲಾನುಭವಿಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಾಮೂಹಿಕ ಬೆಳೆ ಬೆಳೆಯುವುದರ ಮೂಲಕ ನೀರು ಉಳಿಸುವುದರ ಜೊತೆಗೆ ಹೆಚ್ಚು ಆದಾಯ ಪಡೆಯಬಹುದಾಗಿದೆ ಎಂದು ತಿಳಿಸಿದರು. ಬಿಜಿಪುರ ವ್ಯಾಪ್ತಿಗೆ ನೀರನ್ನು ಒದಗಿಸಬೇಕೆಂಬ ಉದ್ದೇಶದಿಂದ ಐನೂರ ತೊಂಬತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೂರಿಗಾಲಿ ಹನಿ ನೀರಾವರಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಕಳೆದ ಐದು ವರ್ಷಗಳಿಂದ ಮಂದಗತಿಯಲ್ಲಿ ಸಾಗಿದ್ದ ಕಾಮಗಾರಿಯನ್ನು ಚುರುಕುಗೊಳಿಸಿ ಅಂತಿಮ ಘಟ್ಟಕ್ಕೆ ತರಲಾಗಿದೆ. ಹನಿ ನೀರಾವರಿ ಯೋಜನೆಯ ಬಳಕೆ ಬಗ್ಗೆ ರೈತರಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ತರಬೇತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತಿದೆ ಎಂದರು.
ಆ ಬಿಜಿಪುರ ಹೋಬಳಿಯಲ್ಲಿ ಇನ್ನು ಮುಂದೆ ಹಸಿರನ್ನ ನೋಡೋದಷ್ಟೇ ಅಲ್ಲ, ಬದುಕನ್ನ ಹಸಿರು ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿನಲ್ಲಿ ಮಹತ್ತರವಾದಂತ ಒಂದು ಜವಾಬ್ದಾರಿ ನಮ್ಮ ರೈತ ಬಂಧುಗಳಲ್ಲಿ ಮುಂದಿನ ದಿನಗಳಲ್ಲಿ ಬೆಳೆ ಪದ್ಧತಿ ಇರಲಿ, ಸಾಮೂಹಿಕ ಕೃಷಿ ಪದ್ಧತಿ ಇರಲಿ, ವೈಜ್ಞಾನಿಕವಾಗಿ ನಿಮ್ಮ ಜವಾಬ್ದಾರಿ ಏನಿರ್ಬೇಕು, ಅದರ ಜೊತೆಗೆ ನಿಮ್ಮ ಬೆಳೆಗೆ ಬೆಲೆ ಇಲ್ಲಿಯವರೆಗಿದ್ದಂಥ ರೀತಿ ಏನು, ಮುಂದೆ ನೀವು ಅದನ್ನ ಹೇಗೆ ನೀವು ಅದನ್ನ ನೀವೇ ಅಧಿಕಾರಯುತವಾಗಿ ಬೆಲೆನೂ ನಿಗದಿಪಡಿಸ್ತಕ್ಕಂಥ ಜವಾಬ್ದಾರಿನಲ್ಲಿ ಮಾರುಕಟ್ಟೆನೂ ಕೂಡ ನಿಮ್ಮನ್ನ ನೇರವಾಗಿ ಸಂಪರ್ಕ ಮಾಡೋ ರೀತಿಯಲ್ಲಿ ಸಂಸ್ಕರಣಾ ಘಟಕ ಯಾತಕ್ಕಾಗಿ ಬೇಕು, ಅದಕ್ಕೆ ನಿಮ್ಮ ಜವಾಬ್ದಾರಿ ಇರಬೇಕು. ಸಂಸ್ಕರಣಾ ಘಟಕ ಬಂದ್ರೆ ರೈತರಿಗೆ ಯಾವ ರೀತಿ ನೆರವಾಗುತ್ತೆ, ಆದಾಯದಲ್ಲಿ ಹೇಗೆ ಪೂರಕವಾಗುತ್ತೆ ಅನ್ನುವಂಥ ವಿಚಾರಗಳನ್ನ ಅರಿತುಕೊಳ್ಳೋದ್ರ ಜೊತೆಗೆ ನೂತನವಾದಂತ ಕೃಷಿ ಪದ್ಧತಿಯಲ್ಲಿ ನಾವು ಹೆಜ್ಜೆ ಇಡ್ತಾ ಇದ್ದೀವಿ.
ವೇದಿಕೆಯಲ್ಲಿ ಶಾಸಕ ಬಂಡಿ ಸಿದ್ದೇಗೌಡ, ವಿಸಿ ಫಾರಂ ಕೃಷಿ ವಿಜ್ಞಾನಿ ಡಾಕ್ಟರ್ ವೆಂಕಟೇಶ್ ಪ್ರಕಾಶ್, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ದೀಪಕ್, ಬೇಸಾಯ ತಜ್ಞ ಜೋಶಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.